ವಿದ್ಯಾಕಾಶಿ ಧಾರವಾಡದಲ್ಲಿ ಜನ ಸಂಚರಿಸೋದಕ್ಕೆ ಭಯ ಪಡ್ತಾ ಇದ್ದಾರೆ. ಅರೆ ಏನಾಯ್ತು ಅಂತೀರಾ? ಬೀದಿ ನಾಯಿ ಕಡಿತ ಪ್ರಕರಣದಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. hubballi dharwad ಅವಳಿ ನಗರದಲ್ಲಂತೂ ಬೀದಿ ನಾಯಿಯ ಕಾಟ ಮಿತಿ ಮೀರಿದೆ. ಮಕ್ಕಳು, ವೃದ್ಧರು ಮನೆಯಿಂದ ಹೊರಬರೋದಕ್ಕೆ ಯೋಚಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬೀದಿ ನಾಯಿ ಕಾಟಕ್ಕೆ ಬಸವಳಿದ ಜನ. ವಿದ್ಯಾಕಾಶಿಯಲ್ಲಿ ನಾಗರಿಕರು ಹೈರಾಣ. ಗುಂಪು ಗುಂಪಾಗಿ ಕಂಡು ಬರುತ್ತಿರೋ ಬೀದಿ ನಾಯಿಗಳು ಜನ ಸಂಚರಿಸಲು ಯೋಚನೆ ಮಾಡುವಂತಾಗಿದೆ. ಇದು ಧಾರವಾಡ ಹುಬ್ಬಳ್ಳಿ ಮಹಾನಗರದಲ್ಲಿ ಕಂಡು ಬಂದ ದೃಶ್ಯ. ಜಿಲ್ಲೆಯಾದ್ಯಂತ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದೆ. ಎಲ್ಲೆಂದರಲ್ಲಿ ಓಡಾಡೋ ಶ್ವಾನಗಳು ಸಿಕ್ಕ ಸಿಕ್ಕವರಿಗೆ ಬಾಯಿ ಆಗ್ತಿವೆ. ನಾಯಿಗಳ ಉಪಟಳ ತಗ್ಗಿಸುವಲ್ಲಿ ಮಹಾನಗರ ಪಾಲಿಕೆ ವಿಫಲವಾಗಿದೆ ಅಂತ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹಾವಳಿ ಅನ್ಕೂಳಿ ಧಾರವಾಡದಾಗ ಇತ್ತಿತ್ತಲಾಗ ಒಂದು ನೆನಪಾಗ್ಲಿತ್ತದ, ಏನ್ರಿ ಧಾರವಾಡದಾಗ ನಾಯಿ ಹಾವಳಿ ಹೆಚ್ಚಿಗೆ ಆಗ್ಯದನೋ ಅನ್ನೋ ಒಂದು ಡಿಸ್ಕಷನ್ ಬಹಳ ಆಗ್ತಾ ಇದೆ. ಇದನ್ನ ನಾ ಕೇಳ್ತಾ ಇದ್ದೆ, ಬಟ್ ನನಗ ಈಗ ಇತ್ತಿತ್ತಲಾಗ ಪ್ರಾಕ್ಟಿಕಲಿ ಅನುಭವ ಬರ್ಲಿತ್ತದ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಹಿರಿಯ ನಾಗರಿಕರು ಒಂದು ಪ್ಯಾರಡೈಸ್, ರಿಟೈರ್ಡ್ ಜನ ಬಹಳ ಇದ್ದಾರೆ, ವಯಸ್ಸಾದವರು. ವಯಸ್ಸಾದವರು ಸಂಜೆ ವಾಕಿಂಗ್ ಮಾಡೋದು ಬಹಳ ಕಠಿಣ ಆಗ್ತಾ ಇದೆ. ರಾತ್ರಿ ಏನಾರ ಎಮರ್ಜೆನ್ಸಿ ಬಂತು ಹೊರಗೆ ಹೊಂಟೇನಪ್ಪ ಟೂ ವೀಲರ್ದಾಗ ಅಂತಂದ್ರ ನಾಯಿ ಬೆನ್ನ ಹತ್ತಿ ಬಿಡ್ತಾವ. ಯಾರಿಗೋ ನಾವು ಹೆಲ್ಪ್ ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಗ ಒಂದು ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹಿಂದಿನ ವರ್ಷಗಳ ಡಾಟಾಗೆ ಹೋಲಿಸಿದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬೀದಿ ನಾಯಿ ಹಾಗೂ ಇತರೆ ಪ್ರಾಣಿಗಳ ಹಾವಳಿ ದುಪ್ಪಟ್ಟಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲೆಯಾದ್ಯಂತ ನಾಲ್ಕು ಸಾವಿರದ ನಾನೂರ ಅರವತ್ತೆರಡು ಜನರು ನಾಯಿ ಸೇರಿದಂತೆ ಇತರೆ ಪ್ರಾಣಿಗಳ ದಾಳಿಗೆ ಒಳಗಾಗಿದ್ದಾರೆ. ಆದ್ರೆ ಈಗ ಲಭ್ಯ ಇರೋ ಏಪ್ರಿಲ್ ಒಳಗಿನ ಡಾಟಾ ನೋಡಿದ್ರೆ ಅದು ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಜನರ ಮೇಲೆ ದಾಳಿ ಆಗಿದೆ. ಬೀದಿ ನಾಯಿ ಕಡಿತ ಪ್ರಕರಣಗಳ ಬಗ್ಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.
ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾರ್ಪೊರೇಷನ್ ಏರಿಯಾಗಳಲ್ಲಿ ಆಗಬೇಕು. ಆಮೇಲೆ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ಇದರ ಬಗ್ಗೆ ಗಮನ ಹರಿಸೋಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಎರಡನೇದಾಗಿ A B C animal birth control programme ಅನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗಾಗಲೇ ಇರುವ ವ್ಯವಸ್ಥೆಗಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಕೆನಲ್ಗಳು ಅವಶ್ಯಕತೆ ಇರುವುದಾಗಿ ಲಾಸ್ಟ್ ಸಭೆಯಲ್ಲಿ ನಮಗೆ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಪೊರೇಷನ್ ಅವರು ಆ ಶಿವಳ್ಳಿಯಲ್ಲಿನೂ ಹಾಗೂ ಮತ್ತೆ ಇಟ್ಟಿಗಟ್ಟಿನಲ್ಲಿನೂ ಕೂಡ ಹೆಚ್ಚುವರಿಯಾದ ಕೆನಲ್ಗಳನ್ನು ಮಾಡಿ ಎ ಬಿ ಸಿ ಪ್ರೋಗ್ರಾಮ್ ಅನ್ನು ಆದಷ್ಟು ಬೇಗ ಇದನ್ನು ಮುಗಿಸುವುದಕ್ಕೆ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಜನರು ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ಪದಾರ್ಥ ಎಸೆಯುವುದು ಸಮಸ್ಯೆ ಉಲ್ಬಣಕ್ಕೆ ಕಾರಣವಾಗಿದೆ. ಆಹಾರ ಅರಸಿ ಬರುವ ಶ್ವಾನಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಸಿಕ್ಕ ಸಿಕ್ಕವರನ್ನು ಕಚ್ಚುವ ಮೂಲಕ ಜನರಲ್ಲಿ ಆತಂಕ ಉಂಟು ಮಾಡಿದೆ. ತಕ್ಷಣವೇ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.
D V Kammar, Republic Kannada, Dharwad.
ವಿದ್ಯಾಕಾಶಿ ಧಾರವಾಡದಲ್ಲಿ ಜನ ಸಂಚರಿಸುವುದಕ್ಕೆ ಭಯ ಪಡ್ತಾ ಇದ್ದಾರೆ. ಅರೆ ಏನಾಯ್ತು ಅಂತೀರಾ? ಬೀದಿ ನಾಯಿ ಕಡಿತ ಪ್ರಕರಣದಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. hubballi dharwad ಅವಳಿ ನಗರದಲ್ಲಂತೂ ಬೀದಿ ನಾಯಿಯ ಕಾಟ ಮಿತಿ ಮೀರಿದೆ. ಮಕ್ಕಳು, ವೃದ್ಧರು ಮನೆಯಿಂದ ಹೊರಬರೋದಕ್ಕೆ ಯೋಚಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬೀದಿ ನಾಯಿ ಕಾಟಕ್ಕೆ ಬಸವಳಿದ ಜನ. ವಿದ್ಯಾಕಾಶಿಯಲ್ಲಿ ನಾಗರಿಕರು ಹೈರಾಣ. ಗುಂಪು ಗುಂಪಾಗಿ ಕಂಡು ಬರುತ್ತಿರೋ ಬೀದಿ ನಾಯಿಗಳು ಜನ ಸಂಚರಿಸಲು ಯೋಚನೆ ಮಾಡುವಂತಾಗಿದೆ. ಇದು ಧಾರವಾಡ ಹುಬ್ಬಳ್ಳಿ ಮಹಾನಗರದಲ್ಲಿ ಕಂಡು ಬಂದ ದೃಶ್ಯ. ಜಿಲ್ಲೆಯಾದ್ಯಂತ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದೆ. ಎಲ್ಲೆಂದರಲ್ಲಿ ಓಡಾಡೋ ಶ್ವಾನಗಳು ಸಿಕ್ಕ ಸಿಕ್ಕವರಿಗೆ ಬಾಯಿ ಆಗ್ತಿವೆ. ನಾಯಿಗಳ ಉಪಟಳ ತಗ್ಗಿಸುವಲ್ಲಿ ಮಹಾನಗರ ಪಾಲಿಕೆ ವಿಫಲವಾಗಿದೆ ಅಂತ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹಾವಳಿ ಅನ್ಕೊಳ್ಳಿ ಧಾರವಾಡದಾಗ ಇತ್ತಿತ್ತಲಾಗ ಒಂದು ನೆನಪಾಗ್ಲಿತ್ತದ, ಏನ್ರಿ ಧಾರವಾಡದಾಗ ನಾಯಿ ಹಾವಳಿ ಹೆಚ್ಚಿಗೆ ಆಗ್ಯದನೋ ಅನ್ನೋ ಒಂದು ಡಿಸ್ಕಷನ್ ಬಹಳ ಆಗ್ತಾ ಇದೆ. ಇದನ್ನ ಕೇಳ್ತಾ ಇದ್ದೆ, ಬಟ್ ನನಗ ಈಗ ಇತ್ತಿತ್ತಲಾಗ ಪ್ರಾಕ್ಟಿಕಲಿ ಅನುಭವ ಬರ್ಲಿತ್ತದ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಹಿರಿಯ ನಾಗರಿಕರ ಒಂದು ಪ್ಯಾರಡೈಸ್, ರಿಟೈರ್ಡ್ ಜನ ಬಹಳ ಇದ್ದಾರೆ, ವಯಸ್ಸಾದವರು. ವಯಸ್ಸಾದವರು ಸಂಜೆ ವಾಕಿಂಗ್ ಮಾಡೋದು ಬಹಳ ಕಠಿಣ ಆಗ್ತಾ ಇದೆ. ರಾತ್ರಿ ಏನಾರ ಎಮರ್ಜೆನ್ಸಿ ಬಂತು ಹೊರಗೆ ಹೊಂಟೇನಪ್ಪ ಟೂ ವೀಲರ್ದಾಗ ಅಂತಂದ್ರ ನಾಯಿ ಬೆನ್ನ ಹತ್ತಿ ಬಿಡ್ತಾವ. ಯಾರಿಗೋ ನಾವು ಹೆಲ್ಪ್ ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಗ ಒಂದು ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹಿಂದಿನ ವರ್ಷಗಳ ಡಾಟಾಗೆ ಹೋಲಿಸಿದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬೀದಿ ನಾಯಿ ಹಾಗೂ ಇತರೆ ಪ್ರಾಣಿಗಳ ಹಾವಳಿ ದುಪ್ಪಟ್ಟಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲೆಯಾದ್ಯಂತ ನಾಲ್ಕು ಸಾವಿರದ ನಾನೂರ ಅರವತ್ತೆರಡು ಜನರು ನಾಯಿ ಸೇರಿದಂತೆ ಇತರೆ ಪ್ರಾಣಿಗಳ ದಾಳಿಗೆ ಒಳಗಾಗಿದ್ದಾರೆ. ಆದ್ರೆ ಈಗ ಲಭ್ಯ ಇರೋ ಏಪ್ರಿಲ್ ಒಳಗಿನ ಡಾಟಾ ನೋಡಿದ್ರೆ ಅದು ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಜನರ ಮೇಲೆ ದಾಳಿ ಆಗಿದೆ. ಬೀದಿ ನಾಯಿ ಕಡಿತ ಪ್ರಕರಣಗಳ ಬಗ್ಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.
ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾರ್ಪೊರೇಷನ್ ಏರಿಯಾಗಳಲ್ಲಿ ಆಗಬೇಕು. ಆಮೇಲೆ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ಇದರ ಬಗ್ಗೆ ಗಮನ ಹರಿಸೋಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಎರಡನೇದಾಗಿ A B C animal birth control programme ಅನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗಾಗಲೇ ಇರುವ ವ್ಯವಸ್ಥೆಗಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಕೆನಲ್ಗಳು ಅವಶ್ಯಕತೆ ಇರುವುದಾಗಿ ಲಾಸ್ಟ್ ಸಭೆಯಲ್ಲಿ ನಮಗೆ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಪೊರೇಷನ್ ಅವರು ಆ ಶಿವಳ್ಳಿಯಲ್ಲಿನೂ ಹಾಗೂ ಮತ್ತೆ ಇಟ್ಟಿಗಟ್ಟಿನಲ್ಲಿನೂ ಕೂಡ ಹೆಚ್ಚುವರಿಯಾದ ಕೆನಲ್ಗಳನ್ನು ಮಾಡಿ ಎ ಬಿ ಸಿ ಪ್ರೋಗ್ರಾಮ್ ಅನ್ನು ಆದಷ್ಟು ಬೇಗ ಇದನ್ನು ಮುಗಿಸುವುದಕ್ಕೆ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಜನರು ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ಪದಾರ್ಥ ಎಸೆಯುವುದು ಸಮಸ್ಯೆ ಉಲ್ಬಣಕ್ಕೆ ಕಾರಣವಾಗಿದೆ. ಆಹಾರ ಅರಸಿ ಬರುವ ಶ್ವಾನಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಸಿಕ್ಕ ಸಿಕ್ಕವರನ್ನು ಕಚ್ಚುವ ಮೂಲಕ ಜನರಲ್ಲಿ ಆತಂಕ ಉಂಟು ಮಾಡಿದೆ. ತಕ್ಷಣವೇ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.
D V Kammar, Republic Kannada, Dharwad.
ವಿದ್ಯಾಕಾಶಿ ಧಾರವಾಡದಲ್ಲಿ ಜನ ಸಂಚರಿಸೋದಕ್ಕೆ ಭಯ ಪಡ್ತಾ ಇದ್ದಾರೆ. ಅರೆ ಏನಾಯ್ತು ಅಂತೀರಾ? ಬೀದಿ ನಾಯಿ ಕಡಿತ ಪ್ರಕರಣದಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. hubballi dharwad ಅವಳಿ ನಗರದಲ್ಲಂತೂ ಬೀದಿ ನಾಯಿಯ ಕಾಟ ಮಿತಿ ಮೀರಿದೆ. ಮಕ್ಕಳು, ವೃದ್ಧರು ಮನೆಯಿಂದ ಹೊರಬರೋದಕ್ಕೆ ಯೋಚಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬೀದಿ ನಾಯಿ ಕಾಟಕ್ಕೆ ಬಸವಳಿದ ಜನ. ವಿದ್ಯಾಕಾಶಿಯಲ್ಲಿ ನಾಗರಿಕರು ಹೈರಾಣ. ಗುಂಪು ಗುಂಪಾಗಿ ಕಂಡು ಬರುತ್ತಿರೋ ಬೀದಿ ನಾಯಿಗಳು ಜನ ಸಂಚರಿಸಲು ಯೋಚನೆ ಮಾಡುವಂತಾಗಿದೆ. ಇದು ಧಾರವಾಡ ಹುಬ್ಬಳ್ಳಿ ಮಹಾನಗರದಲ್ಲಿ ಕಂಡು ಬಂದ ದೃಶ್ಯ. ಜಿಲ್ಲೆಯಾದ್ಯಂತ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದೆ. ಎಲ್ಲೆಂದರಲ್ಲಿ ಓಡಾಡೋ ಶ್ವಾನಗಳು ಸಿಕ್ಕ ಸಿಕ್ಕವರಿಗೆ ಬಾಯಿ ಆಗ್ತಿವೆ. ನಾಯಿಗಳ ಉಪಟಳ ತಗ್ಗಿಸುವಲ್ಲಿ ಮಹಾನಗರ ಪಾಲಿಕೆ ವಿಫಲವಾಗಿದೆ ಅಂತ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹಾವಳಿ ಅನ್ಕೂಳಿ ಧಾರವಾಡದಾಗ ಇತ್ತಿತ್ತಲಾಗ ಒಂದು ನೆನಪಾಗ್ಲಿರ್ತದ, ಏನ್ರಿ ಧಾರವಾಡದಾಗ ನಾಯಿ ಹಾವಳಿ ಹೆಚ್ಚಿಗೆ ಆಗ್ಯದನೋ ಅನ್ನೋ ಒಂದು ಡಿಸ್ಕಷನ್ ಭಾಳ ಆಗ್ತಾ ಇದೆ. ಇದನ್ನ ಕೇಳ್ತಾ ಇದ್ದೆ, ಬಟ್ ನನಗ ಈಗ ಇತ್ತಿತ್ತಲಾಗ ಪ್ರಾಕ್ಟಿಕಲಿ ಅನುಭವ ಬರ್ಲಿರ್ತದ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಹಿರಿಯ ನಾಗರಿಕರು ಒಂದು ಪ್ಯಾರಡೈಸ್. ರಿಟೈರ್ಡ್ ಜನ ಬಹಳ ಇದ್ದಾರೆ, ವಯಸ್ಸಾದವರು. ವಯಸ್ಸಾದವರು ಸಂಜೆ ವಾಕಿಂಗ್ ಮಾಡೋದು ಬಹಳ ಕಠಿಣ ಆಗ್ತಾ ಇದೆ. ರಾತ್ರಿ ಏನಾರ ಎಮರ್ಜೆನ್ಸಿ ಬಂತು ಹೊರಗೆ ಹೊಂಟೇನಪ್ಪ ಟೂ ವೀಲರ್ದಾಗ ಅಂತಂದ್ರ ನಾಯಿ ಬೆನ್ನ ಹತ್ತಿ ಬಿಡ್ತಾವ. ಯಾರಿಗೋ ನಾವು ಹೆಲ್ಪ್ ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಗ ಒಂದು ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹಿಂದಿನ ವರ್ಷಗಳ ಡಾಟಾಗೆ ಹೋಲಿಸಿದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬೀದಿ ನಾಯಿ ಹಾಗೂ ಇತರೆ ಪ್ರಾಣಿಗಳ ಹಾವಳಿ ದುಪ್ಪಟ್ಟಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲೆಯಾದ್ಯಂತ ನಾಲ್ಕು ಸಾವಿರದ ನಾನೂರ ಅರವತ್ತೆರಡು ಜನರು ನಾಯಿ ಸೇರಿದಂತೆ ಇತರೆ ಪ್ರಾಣಿಗಳ ದಾಳಿಗೆ ಒಳಗಾಗಿದ್ದಾರೆ. ಆದ್ರೆ ಈಗ ಲಭ್ಯ ಇರೋ ಏಪ್ರಿಲ್ ಒಳಗಿನ ಡಾಟಾ ನೋಡಿದ್ರೆ ಅದು ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಜನರ ಮೇಲೆ ದಾಳಿ ಆಗಿದೆ. ಬೀದಿ ನಾಯಿ ಕಡಿತ ಪ್ರಕರಣಗಳ ಬಗ್ಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.
ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾರ್ಪೊರೇಷನ್ ಏರಿಯಾಗಳಲ್ಲಿ ಆಗಬೇಕು. ಆಮೇಲೆ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ಇದರ ಬಗ್ಗೆ ಗಮನ ಹರಿಸೋಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಎರಡನೇದಾಗಿ A B C animal birth control programme ಅನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗಾಗಲೇ ಇರುವ ವ್ಯವಸ್ಥೆಗಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಕೆನಲ್ಗಳು ಅವಶ್ಯಕತೆ ಇರುವುದಾಗಿ ಲಾಸ್ಟ್ ಸಭೆಯಲ್ಲಿ ನಮಗೆ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಪೊರೇಷನ್ ಅವರು ಶಿವಳ್ಳಿಯಲ್ಲಿನೂ ಹಾಗೂ ಮತ್ತೆ ಇಟ್ಟಿಗಟ್ಟಿನಲ್ಲಿನೂ ಕೂಡ ಹೆಚ್ಚುವರಿಯಾದ ಕೆನಲ್ಗಳನ್ನು ಮಾಡಿ ಎ ಬಿ ಸಿ ಪ್ರೋಗ್ರಾಮ್ ಅನ್ನು ಆದಷ್ಟು ಬೇಗ ಇದನ್ನು ಮುಗಿಸುವುದಕ್ಕೆ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಜನರು ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ಪದಾರ್ಥ ಎಸೆಯುವುದು ಸಮಸ್ಯೆ ಉಲ್ಬಣಕ್ಕೆ ಕಾರಣವಾಗಿದೆ. ಆಹಾರ ಅರಸಿ ಬರುವ ಶ್ವಾನಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಸಿಕ್ಕ ಸಿಕ್ಕವರನ್ನು ಕಚ್ಚುವ ಮೂಲಕ ಜನರಲ್ಲಿ ಆತಂಕ ಉಂಟು ಮಾಡಿದೆ. ತಕ್ಷಣವೇ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. D V Kammar, Republic Kannada, Dharwad.